ಹೊಸಬ್ರು ಸಿನಿಮಾ ಮಾಡೋಕ್ಕೆ ಖುಷಿ ಆಗುತ್ತೆ, ಯಾಕಂದರೆ ನಾನು ಅಲ್ಲಿ ಕಿಂಗ್ ಆಗಿರ್ತೀನಿ ಅಂತ. ಹಾಗಾದರೆ ಸ್ಟಾರ್ ಸಿನಿಮಾ ಮಾಡುವಾಗ ಏನಾಗಿರ್ತೀನಿ?
ಕಿಂಗ್ ಮೇಕರ್ ಆಗಿರ್ತೀನಿ. ಇಲ್ಲ, ಸೇಮ್ ಸೇಮ್. ಅಂದರೆ ಅಫ್ಕೋರ್ಸ್ ಸ್ಟಾರ್ ಸಿನಿಮಾ ಮಾಡೋದು ಖುಷಿನೇ. ಅವ್ರ ಡೇಟ್ಸ್ಗೆ ಅಂದರೆ ತುಂಬ ಟೈಮ್ ಹಿಡಿತಲ್ಲ, ಆ ಗ್ಯಾಪಲ್ಲಿ ಒಂದು ಸಿನಿಮಾ ಒಪ್ಕೊಂಡ್ಬಿಟ್ಟಿರ್ತೀನಿ ಕಮಿಟ್ಮೆಂಟ್ಗೆ. ಆ ಕಮಿಟ್ಮೆಂಟ್ ಮುಗಿಯೋಷ್ಟ್ರಲ್ಲಿ ಇನ್ನೊಂದು ಕಮಿಟ್ಮೆಂಟ್ ತೊಗೊಂಡ್ಬಿಟ್ಟಿರ್ತೀನಿ. ಸೊ ಹಾಗಾಗಿ ಹೊಸಬ್ರದ್ದೇ ಹೋಗ್ತಾ ಇದ್ದೀನಿ. ಬಟ್ ಅಲ್ಟಿಮೇಟ್ಲಿ ಎಲ್ಲರಿಗೂ ಸ್ಟಾರ್ ಸಿನಿಮಾ ಮಾಡೋಕ್ಕಂತ ಆಸೆ ಇರುತ್ತೆ, ಸೇಮ್ ನನಗೂ.
Director captain of the ship ಆಗಿರುತ್ತೆ. ಆದರೆ ನಿಮ್ದೀಗ ಮೋಡ ಕವಿದ ವಾತಾವರಣ, ಗತವೈಭವ, ದೇವರು ರುಜು ಮಾಡಿದನು, ಮತ್ತು ನಿನ್ನೆ ಒಂದು ಅನೌನ್ಸ್ ಆಯಿತು. ಸೊ ಹೆಂಗೆ ಮ್ಯಾನೇಜ್ ಮಾಡ್ತಿದ್ದೀರಾ?
ಸೇಮ್ ನಾನು ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗಲೂ ಈ ರೀತಿ ಹ್ಯಾಂಡ್ಲ್ ಮಾಡಿದ್ದೀನಿ. ದಿನೇಶ್ ಬಾಬು ಸರ್ ಇದ್ದಾಗ ಒಂದು ಶೂಟಿಂಗ್ ಮಾಡ್ತಿದ್ದೆ, ಮತ್ತು ಇನ್ನೊಂದು ಪೋಸ್ಟ್ ಪ್ರೊಡಕ್ಷನಲ್ಲಿ ಹೋಗ್ತಿದ್ದೆ. ಬಟ್ ನೀವು ಹೇಳ್ದಂಗೆ ನಾನು ಸಿಂಪಲ್ ಆದ ಸ್ಟೋರಿ 2013 ಅದಕ್ಕೆ ಡೆಡಿಕೇಟ್ ಮಾಡಿದೆ. 2014 ಬಹುಪರಾಗ್ ಅದಕ್ಕೆ ಡೆಡಿಕೇಟ್ ಮಾಡಿದೆ. 2015 ಸಿಂಪಲ್ ಆಗಿ ಇನ್ನೊಂದು ಸ್ಟೋರಿ ಅದಕ್ಕೆ ಡೆಡಿಕೇಟ್ ಮಾಡಿದೆ. 2016 ಈ ಮೂರಲ್ಲೂ ಆಗಿದ್ದು ಏರುಪೇರು ತೀರ್ಸಕ್ಕೋಸ್ಕರ ಡೆಡಿಕೇಟ್ ಮಾಡಿದೆ. ಅಲ್ಲಿಗೆ ನಾನು ಬುದ್ಧಿ ಕಲ್ತ್ಕೊಂಡೆ, ಯಾವ್ದು ಹಿಡಿಯೋದು ಕೈ ಯಾವ್ದು ಕೊಡುತ್ತೆ ಕೈ ಗೊತ್ತಾಗಲ್ಲ. ಸೊ ನಾವು ಇದು ಮಾಡ್ತಾ ಹೋಗ್ಬೇಕು ಅಂತ. ಗತವೈಭವ ಪಂಚವಾರ್ಷಿಕ ಯೋಜನೆ ನಾನು ಟೀಸರ್ ಬಿಟ್ಟು ಅದು ಅಂದರೆ ಅದ್ರದ್ದೇ ಆದಂಥ ಟೈಮ್ ಆ ಪ್ರಾಜೆಕ್ಟ್ ತಗೋತಾ ಇದೆ. ಅದು ತುಂಬ ಚೆನ್ನಾಗಿ ಬಂದಿದೆ. ಮೊನ್ನೆ ಯಾರೋ ಶೋರೀಲ್ ನೋಡಿ, ಮೊನ್ನೆ ಮೀನ್ಸ್ ಒಂದು 6 ಮಂತ್ಸ್ ಬ್ಯಾಕು ತೆಲುಗು ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ಕೆ ಮತ್ತೆ ಅದ್ರದ್ದು ವರ್ಕ್ಗಳು ಅದ್ರದ್ದೇ ಆದಂಥ ಟೈಮ್ ಅದು ತಗೊಳ್ತಾ ಇದೆ. ಅದಾದ್ಮೇಲೆ ದೇವರ ರುಜು ಮಾಡಿದನು ಒಂದು ನೀಟ್ ಸ್ಕೆಡ್ಯೂಲ್ ಮುಗಿದಿದೆ. ಅದಾದ್ಮೇಲೆ ಹೀರೋ ಬಾಡಿ ಟ್ರಾನ್ಸ್ಫಾರ್ಮ್ ಹೋಗಿದ್ದಾರೆ, ಅವ್ರದ್ದು ಫ್ಲಾಶ್ ಬ್ಯಾಕ್ ಪೋರ್ಷನ್ ಒಂದು ಚೂರು ಶೂಟ್ ಇದೆ, ಅದಾಗಿದೆ. ಮತ್ತೆ ಇದು ಅಂದರೆ ಒಂದು ಸರಳ ಪ್ರೇಮ ಕಥೆ ಟೈಮಲ್ಲಿ ಮಾಡಿದ್ದು.
ಈಗ ಯಾವ ಹಂತದಲ್ಲಿದೆ ಈ ಸಿನಿಮಾ?
ಇದಾ ಇವತ್ತು ಕುಂಬಳಕಾಯಿ, ಅದಕ್ಕೆ ಇದು ರಿಸ್ಕಿ ಶಾಟ್ ಇಟ್ಕೊಂಡಿದ್ದು. ಇವತ್ತು ಯಾರ್ದೇ ಕಾಲ್ ಮುರಿದೋದ್ರು ನಮ್ಗೇನೋ ಸಮಸ್ಯೆ ಇಲ್ಲ, ಇವತ್ತು ಶೂಟಿಂಗ್ ಮುಗಿಸೋಣ.
ರಮೇಶ್ ಅವರೇ,
ಇವ್ರ ಲವ್ ಲೈಫಲ್ಲಿ ಮೋಡ ಕವಿದ ವಾತಾವರಣ ಆಗಿರುತ್ತೆ. ಇವರೆಲ್ಲ ರೈನ್ ಜಾಕೆಟ್ ಹಾಕೊಂಡು ರೆಡಿ ಆಗಿರ್ತಾರೆ, ಮಳೆ ಬರಲ್ಲ. ರೈನ್ ಜಾಕೆಟ್ ಬಿಚ್ಚಿರ್ತಾರೆ, ಮಳೆ ಬರುತ್ತೆ, ಮಿಂಚು ಮತ್ತೆ ಗುಡುಗು ಜೊತೆ. Thank you. ಇಲ್ಲ ಇಲ್ಲ, ಸಾತ್ವಿಕ ಇವ್ರನ್ನ ಬಿಟ್ಟು ನೀವು ಕರೆಕ್ಟಾಗಿ ನೋಡಿದ್ರೆ ಇವರು ಲಾಕ್ ಆಗಿದ್ದಿದ್ದು, ಇವರು ಬಿಟ್ಟಿದ್ದು. ಶೀಲಂ ಬಿಡಲ್ಲ ಹಂಗೆ.
ಶೀಲಂಗೆ ಇಬ್ಬರು ಬೇಕು, ಅವ್ರಿಗೆ ಮಾತ್ರ ಒಬ್ಬರು ಬೇಕು.
ಸೊ ಶೀಲಂ ನಮ್ಮ ಮನೆ ಮಗ ಆದ್ರೆ ಸಾತ್ವಿಕ ಮೇಡಮ್ ಇಂಡಸ್ಟ್ರಿ ಮಗಳಿದ್ದಂಗೆ. ಸೊ ಇಬ್ರು ಇಂಡಸ್ಟ್ರಿಗೆ ಬಂದಿರೋರು, ಸೊ ಅವ್ರು ಮಾತಾಡ್ತಾರೆ.